IPL match ನೋಡಲು ಬಂದ ಅಭಿಮಾನಿಗಳಿಗೆ ಬಿಗ್ ಶಾಕ್ ಎದುರಾಯಿತು. ಎಸ್, ಮ್ಯಾಚ್ ಮುಗಿಯೋದ್ರೊಳಗೆ ಕೆಲವರ ಮೊಬೈಲ್ ಕಳ್ಳತನವಾಗಿದೆ. ಮ್ಯಾಚ್ ಕ್ರೌಡ್ನಲ್ಲಿ ಕೈಚಳಕ ತೋರಿಸ್ತಾ ಇದ್ದಂತಹ ಅಂತಾರಾಜ್ಯ ಕಳ್ಳನ ಬಂಧನವಾಗಿದೆ. IPL match ವೇಳೆ ಮೊಬೈಲ್ ದೋಚಿದ್ದ ಕಳ್ಳನನ್ನ ಬಂಧಿಸಿದ್ದಾರೆ ಇದೀಗ ಪೊಲೀಸರು. ಜನಸಂದಣಿ ಇರುವ ಪ್ರದೇಶ, IPL ಮ್ಯಾಚ್ಗಳೇ ಇವನ ಟಾರ್ಗೆಟ್ ಅಂತೆ. ಸೊ IPL ಅಂದ ತಕ್ಷಣ ಎಲ್ಲರೂ ಕೂಡ ಕ್ರಿಕೆಟ್ ಅಭಿಮಾನಿಗಳು ಆ ಕ್ರೇಜ್ನಲ್ಲಿ ಮುಳುಗೋಗಿರ್ತಾರೆ. ಸೊ ಆ ಟೆನ್ಷನ್ ಇರುತ್ತೆ. ಸೊ ಆ ಟೆನ್ಷನ್ನಲ್ಲಿದ್ದಂತಹ ಸಂದರ್ಭದಲ್ಲೇ ಹೊಂಚಾಕಿ ಕಾಯ್ಕೊಂಡಿದ್ದು ಈತ ಮೊಬೈಲ್ಗಳನ್ನ ಎಗರಿಸ್ತಾ ಇದ್ದ. ಆತನನ್ನ ಈಗ ಬಂಧಿಸಿದ್ದಾರೆ ಪೊಲೀಸರು. IPL ಮ್ಯಾಚ್ನಲ್ಲಿ ಮೊಬೈಲ್ ದೋಚಿದ್ದ ಕಳ್ಳನನ್ನ ಬಂಧಿಸಿ ಮೊಬೈಲ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಸಿದ್ದಾಪುರ ಪೊಲೀಸರಿಂದ ಕುಖ್ಯಾತ ನೇಪಾಳಿ ಗ್ಯಾಂಗ್ನ ಆರೋಪಿಯ ಬಂಧನವಾಗಿದೆ. ಪಂಕಜ್ ಸಿಂಗ್ ಬಂಧಿತನಾಗಿರುವ ಅಂತಾರಾಜ್ಯ ನೇಪಾಳಿ ಗ್ಯಾಂಗ್ ಕಳ್ಳ ಅಂತ ಹೇಳಲಾಗಿದೆ. ಈತನಿಂದ ಬರೋಬ್ಬರಿ 20 ಲಕ್ಷ ಮೌಲ್ಯದ 14 ಐಫೋನ್ ಸೇರಿ ಒಟ್ಟು 32 ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು.
ಕೆಲವೊಂದು ಮೊಬೈಲ್ ಫೋನ್ಗಳ ರಿಕವರಿಯನ್ನು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುಮಾರು 20 ಲಕ್ಷ ಮೌಲ್ಯದ 32 ಮೊಬೈಲ್ ಫೋನ್ಗಳನ್ನು ಅವರು ಈ ಕಳ್ಳತನ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಂದ ವಶಪಡಿಸಿಕೊಂಡಿದ್ದಾರೆ. ಮೂಲಭೂತವಾಗಿ ಆರೋಪಿಗಳು ಒಟ್ಟು 4 ಜನರಿದ್ದು, ಅವರೆಲ್ಲ ಈ ಜಾರ್ಖಂಡ್ ಮೂಲದವರಾಗಿದ್ದು, ನಮ್ಮಲ್ಲಿ ನಡೀತಾ ಇರ್ತಕ್ಕಂಥ IPL ಮ್ಯಾಚ್ಗಳ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಈ IPL match ನೋಡಲು ಬರ್ತಕ್ಕಂತಹ ಜನರು ಜನಸಂದಣಿಯಲ್ಲಿ ಈ ಮೊಬೈಲ್ ಫೋನ್ಗಳನ್ನು ಕಳ್ಳತನ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದು, ಅದರಲ್ಲಿ ಒಬ್ಬ ವ್ಯಕ್ತಿ ಈಗ ಸಿಕ್ಕಾಕೊಂಡಿದ್ದಾನೆ. ಉಳಿದ ಮೂವರು ತಪ್ಪಿಸಿಕೊಂಡಿದ್ದು, ಅವರನ್ನು ಪತ್ತೆ ಹಚ್ಚಲಿಕ್ಕೆ ಮತ್ತು ಬಂಧಿಸಲಿಕ್ಕೆ ಕ್ರಮಗಳನ್ನು ಕೈಗೊಳ್ಳಲಾಗ್ತದೆ. ಮೂಲಭೂತವಾಗಿ ಸಿದ್ದಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಿಂದ ಒಬ್ಬ ವ್ಯಕ್ತಿ BMTC bus ಮುಖಾಂತರ ರಿಚ್ಮಂಡ್ ಸರ್ಕಲ್ಗೆ ಬಂದಾಗ, ಅಂದರೆ 15ನೇ ತಾರೀಕು ಅವತ್ತಿನ ದಿವಸ IPL match ಕೂಡ ಇತ್ತು. ಆ ಸಂದರ್ಭದಲ್ಲಿ ಆತನ ಮೊಬೈಲ್ ಫೋನನ್ನು ಯಾರೋ ಬಸ್ನಲ್ಲಿ ಕಳ್ಳತನ ಮಾಡಿರ್ತಾರೆ. ಇದರ ಬಗ್ಗೆ ಆತ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದು, ಅದರ ಮೇರೆಗೆ ದೂರು ದಾಖಲಾಗಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.